ಕಾಮುಕ ಮಹಿಳೆಯರ ಲಕ್ಷಣಗಳು. ಪುರುಷರೇ, ಕಾಮುಕ ಮಹಿಳೆಯರ ಬಗ್ಗೆ ಗಮನವಿರಲಿ. ನಮ್ಮ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಯಾಗಿದೆ, ಆದರೆ ಅಪರಾಧಗಳ ಸಂಖ್ಯೆ ಹೆಚ್ಚಾಗಿದೆ. ಹೌದು, ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗಿವೆ. ಪುರುಷರು ಮಹಿಳೆಯರನ್ನ ಬೇಗ ನಂಬುವ ಕಾರಣ ಅವರು ಈ ದೌರ್ಜನ್ಯಕ್ಕೆ ಆದಷ್ಟು ಬೇಗನೆ ಒಳಗಾಗುತ್ತಾರೆ ಎಂದು ಹೇಳಬಹುದು. ಪುರುಷರಿಗೆ ಈ ಬಗ್ಗೆ ತಿಳಿಸುವ ಅಗತ್ಯತೆ ಈಗ ಹೆಚ್ಚಿದೆ. ಹಾಗಾಗಿ ಈ ವಿಡಿಯೋವನ್ನು ತಾಳ್ಮೆಯಿಂದ ಪೂರ್ತಿ ವೀಕ್ಷಿಸಿ. ಪುರುಷರೇ, ಕಾಮುಕ ಮಹಿಳೆಯರ ಬಗ್ಗೆ ನೀವು ತಿಳಿಯಲೇಬೇಕು. ಇದು ತುಂಬ ಮುಖ್ಯವಾದ ವಿಷಯ. ಹಾಗಾದರೆ ಕಾಮುಕ ಮಹಿಳೆಯರ ಲಕ್ಷಣಗಳ ಬಗ್ಗೆ ನಾವು ತಿಳಿಸಿಕೊಡುತ್ತೇನೆ. ಇಂತಹ ಮಹಿಳೆಯರು ಮನೆಯಲ್ಲಿ ಇರುವುದಕ್ಕಿಂತ ಹೊರಗಡೆ ಪರಪುರುಷನೊಂದಿಗೆ ಸುತ್ತಾಡಲು ಇಷ್ಟಪಡುತ್ತಾಳೆ. ಇಂಥ ಮಹಿಳೆಯರಿಗೆ ಗಂಡ, ಮಕ್ಕಳು ಯಾವುದರ ಬಗ್ಗೆಯೂ ಗಮನ ಇರುವುದಿಲ್ಲ ಮತ್ತು ಗಂಡನೊಂದಿಗೆ ಯಾವತ್ತಿಗೂ ಕೂಡ ತೃಪ್ತಿಯಿಂದ ಇರುವುದಿಲ್ಲ. ಇಂತಹ ಮಹಿಳೆಯರ ಮನದಲ್ಲಿ ಪ್ರತಿ ಕ್ಷಣ ಬರೀ ಕಾಮದ ಯೋಚನೆಗಳೇ ಓಡಾಡುತ್ತಿರುತ್ತವೆ. ಇಂಥ ಮಹಿಳೆಯರು ಮದುವೆಯಾದ ನಂತರ ಕೂಡ ತನ್ನ ಪತಿಯೊಂದಿಗೆ ಸ್ವಾಭಿಮಾನದಿಂದ ಇರುವುದಿಲ್ಲ. ಕಾಮುಕ ಮಹಿಳೆಯರ ಫೋನ್ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಬರೀ ಹುಡುಗರ ಕಾಂಟ್ಯಾಕ್ಟ್ಗಳೇ ತುಂಬಿರುತ್ತದೆ. ಮದುವೆಯಾದ ನಂತರ ಕೂಡ ಪರಪುರುಷನನ್ನ ಭೇಟಿಯಾಗಲು ಮುಂದಿರುತ್ತಾಳೆ. ಈ ಕೆಲಸದಲ್ಲಿ ಅವಳು ಯಾವುದೇ ರೀತಿಯ ಹಿಂಜರಿಕೆಯನ್ನು ತೋರುವುದಿಲ್ಲ. ಪುರುಷರನ್ನ ತಮ್ಮ ಬಳಿ ಆಕರ್ಷಣೆ ಮಾಡುವ ಶಕ್ತಿ ಇಂತಹ ಮಹಿಳೆಯರಿಗೆ ಇರುತ್ತದೆ. ನೀವು ಅಂದುಕೊಳ್ಳಬಹುದು, ಯಾರೂ ಈ ರೀತಿ ಇರೋದಿಲ್ಲ ಹೀಗೆ ಅಂತ. ಆದರೆ ನೋಡಿ, bus stand, market, cinema hall, mall ಅಂತ ಸ್ಥಳಗಳಲ್ಲಿ ಕೆಲವು ಮಹಿಳೆಯರು ಪುರುಷರನ್ನ ಲೈನ್ ಹೊಡೆಯುತ್ತಿರುತ್ತಾರೆ. ಯಾರೊಬ್ಬ ಮಹಿಳೆ ನಿಮ್ಮ ಜೊತೆ ಸುಲಭವಾಗಿ ಸ್ನೇಹ ಸಂಬಂಧ ಬೆಳೆಸಿಕೊಂಡರೆ ಅದರಲ್ಲಿ ತಪ್ಪೇನಿಲ್ಲ. ಆದರೆ ನಿಮ್ಮ ಮೈಮಾಟ, ಮೈ ಮುಟ್ಟುವುದು, ನಿಮ್ಮ ಪಕ್ಕದಲ್ಲಿ ಲವರ್ಸ್ ಥರ ಕೂರುವುದು ಅಥವಾ ನಿಮ್ಮನ್ನು ಅಪ್ಪಿಕೊಳ್ಳುವುದು, ಈ ಥರಂಥ ವಿಚಿತ್ರ ವರ್ತನೆಗಳನ್ನು ಮಾಡಿದರೆ ಅದು ಖಂಡಿತವಾಗಿಯೂ ಒಳ್ಳೆಯ ಲಕ್ಷಣವಲ್ಲ. ಇಂಥ ಮಹಿಳೆಯರಿಂದ ಆದಷ್ಟು ನೀವು ದೂರವಿದ್ದರೆ ನಿಮಗೆ ಒಳ್ಳೆಯದು. ಇಂಥ ಮಹಿಳೆಯರು ತಮ್ಮ ಅಂಗಾಂಗಗಳನ್ನು ಬಚ್ಚಿಟ್ಟುಕೊಳ್ಳದೆ ತುಂಡು ತುಂಡಾದ ಬಟ್ಟೆಗಳನ್ನು ಧರಿಸಿ ಪರಪುರುಷನನ್ನು ತಮ್ಮ ಕಡೆಗೆ ಅಟ್ರಾಕ್ಟ್ ಮಾಡಿಕೊಳ್ಳುತ್ತಾಳೆ. ಇಂಥ ಮಹಿಳೆಯರಿಗೆ ಕಿಟ್ಟಿ ಪಾರ್ಟಿ, ಡಿಸ್ಕೋ, ಕ್ಲಬ್ ಇದೆಲ್ಲದರ ಮೇಲೆ ಆಸಕ್ತಿ ಜಾಸ್ತಿನೇ ಇರುತ್ತೆ. ಇಂತಹ ಮಹಿಳೆಯರು ಮದುವೆಯಾದ ನಂತರ ಕೂಡ ಪರಪುರುಷನೊಂದಿಗೆ ಸಂಬಂಧವನ್ನು ಹೊಂದಿರುತ್ತಾರೆ ಅಥವಾ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಕೂಡ ಇವರು ಇಟ್ಟುಕೊಂಡಿರುತ್ತಾರೆ. ಇಂತಹ ಮಹಿಳೆಯರು ಡೇಟಿಂಗ್ ಆ್ಯಪ್ಸ್ಗಳಲ್ಲಿ ತುಂಬ ಆ್ಯಕ್ಟಿವ್ ಇರುತ್ತಾರೆ ಮತ್ತು ಪ್ರತಿಯೊಬ್ಬ ಪುರುಷರನ್ನು ಡೇಟ್ ಮಾಡುತ್ತಾರೆ. ಕೆಲವು ವಯಸ್ಸಾದ ಮಹಿಳೆಯರು ತಮ್ಮ ವಯಸ್ಸಿಗಿಂತ ಚಿಕ್ಕ ವಯಸ್ಸಿನ ಹುಡುಗರನ್ನು ಪಟಾಯಿಸುವ ಕೆಲಸದಲ್ಲಿ ಮುಂದಿರುತ್ತಾಳೆ. ಇದು ಕೂಡ ಕಾಮುಕ ಮಹಿಳೆಯರ ಲಕ್ಷಣ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.